ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಸಂಬಂಧಿಕ ಬೈಕ್ ಅಪಘಾತದಲ್ಲಿ ಸಾವನ್ನಪ್ಪಿದ ಹಿನ್ನೆಲೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆ ಶವಗಾರಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ವೈದ್ಯರ ಜೊತೆಯಲ್ಲಿ ಚರ್ಚೆ ನಡೆಸಿದ್ರು. ಮೃತ ವ್ಯಕ್ತಿಯ ತಲೆಗೆ ಗಂಭೀರ ಗಾಯಗಳಾಗಿ ಮೃತಪಟ್ಟಿದ್ದಾರೆ. ಬೈಕ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸದಿದ್ದರೆ ಸಾವು ಸಂಭವಿಸುತ್ತಿರಲಿಲ್ಲವೆಂದರು. ಬೈಕ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸಿದ್ದರೆ ಸಾವು ಸಂಭವಿಸುತ್ತಿರಲಿಲ್ಲವೆಂದರು. ಕಾರು ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಹೊಸಹುಡ್ಯ ಗ್ರಾಮದ ನಯಾರಾ ಪೆಟ್ರೋಲ್ ಬಂಕ್ ಬಳಿ ನಡೆದಿದೆ. ಶಿಡ್ಲಘಟ್ಟ ನಗರದ ಕದರಿಪಾಳ್ಯ ನಿವಾಸಿ ಸುಮಾರು ನಲವತ್ತೈದು ವರ್ಷದ ಮುನೇಗೌಡ ಎಂಬುವರು ಮೃತಪಟ್ಟಿದ್ದಾರೆ. ಅಂದಹಾಗೆ ಮೃತ ವ್ಯಕ್ತಿ ಮುನೇಗೌಡ ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿಯಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡುತ್ತಿದ್ದರಂತೆ. ಪ್ರತಿದಿನ ಶಿಡ್ಲಘಟ್ಟದಿಂದ ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿಗೆ ಬೈಕ್ನಲ್ಲಿ ಬಂದು ಹೋಗುತ್ತಿದ್ದರಂತೆ. ಹಾಗೆಯೇ ಇಂದು ಸಹ ಬಂದು ಕೆಲಸ ಮುಗಿಸಿಕೊಂಡು ವಾಪಸ್ ಶಿಡ್ಲಘಟ್ಟಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಮುಂಭಾಗದಿಂದ ಬಂದ ಟವೇರಾ ಕಾರು ಹಾಗೂ ಬೈಕ್ ನಡುವೆ ಡಿಕ್ಕಿಯಾದ ಪರಿಣಾಮ ಎರಡೂ ವಾಹನಗಳು ನಜ್ಜುಗುಜ್ಜಾಗಿದೆ. ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ಮಾರ್ಗದ ಮಧ್ಯೆ ಹೊಸಹುಡ್ಯ ಗ್ರಾಮದ ಬಳಿ ಅಪಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ಈ ಘಟನೆಯು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದು, ಅಪಘಾತ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ವಾಹನಗಳನ್ನು ವಶಕ್ಕೆ ಪಡೆದು ಮೃತದೇಹವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಮೃತ ವ್ಯಕ್ತಿ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಸಂಬಂಧಿಕರಾಗಿದ್ದು, ಘಟನೆ ತಿಳಿದ ಶಾಸಕರು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ಶವಾಗಾರಕ್ಕೆ ಭೇಟಿ ನೀಡಿ ವೈದ್ಯರ ಜೊತೆಯಲ್ಲಿ ಚರ್ಚೆ ನಡೆಸಿದ್ರು. ನಂತರ ಮಾತನಾಡಿದ ಮೃತ ವ್ಯಕ್ತಿ ನನ್ನ ಮಾವನ ಮಗನಾಗಿದ್ದು, ಪ್ರತಿದಿನ ಚಿಕ್ಕಬಳ್ಳಾಪುರ ಆರ್ಟಿಒ ಕಚೇರಿಗೆ ಬರುತ್ತಿದ್ದರು. ಕೆಲಸ ಮುಗಿಸಿಕೊಂಡು ವಾಪಸ್ ತೆರಳುತ್ತಿದ್ದಾಗ ಈ ರೀತಿ ದುರ್ಘಟನೆ ಸಂಭವಿಸಿರುವುದು ನಮಗೆ ನೋವಾಗಿದೆ. ತಲೆಗೆ ಗಂಭೀರ ಗಾಯಗಳಾಗಿ ಸಾವು ಸಂಭವಿಸಿದೆ. ಆದರೆ ಬೈಕ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಧರಿಸಿದ್ರೆ ಸಾವು ಸಂಭವಿಸುತ್ತಿರಲಿಲ್ಲವೆಂದರು.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಶಿಡ್ಲಘಟ್ಟ ನಗರದಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ರಿಲೇಷನ್ ಆದಂಥ ನಮ್ಮ ಅಶ್ವತ್ಥಣ್ಣವ್ರ ಮಗ ಮುನೇಗೌಡ್ರನ್ನವರು ಪ್ರತಿದಿನ ಚಿಕ್ಕಬಳ್ಳಾಪುರ ಆರ್ ಟಿ ಒ ಆಫೀಸಲ್ಲಿ ಅವರು ಕಾರ್ಯವನ್ನು ನೆರವೇರಿಸ್ತಾ ಇದ್ದು, ಈ ದಿನ ಅಲ್ಲಿ ಕೆಲಸ ಮುಗಿಸಿ ಮನೆಗೆ ಹೋಗೋಂಥ ಸಂದರ್ಭದಲ್ಲಿ ನಮ್ಮ ಹೊಸುಡ್ಡೆ ಗ್ರಾಮದ ಹತ್ರ ಇವತ್ತು ಒಂದು ಅಪಘಾತ ಆಗಿ ಇವತ್ತು ಪಾಪ ಅವರು ಪ್ರಾಣವನ್ನು ಬಿಟ್ಟಿದ್ದಾರೆ. ಈ ಒಂದು ದುರ್ಘಟನೆ ಯಾರಿಗೂ ಆಗಬಾರ್ದು ಅಂತ ನನ್ನ ಒಂದು ಭಾವನೆ. ಅಲ್ಲಿ ಇರ್ತಕ್ಕಂಥ ನಮ್ಮವರು ಫ ನನಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಬೆಂಗಳೂರಿನಿಂದ ಊರಿಗೆ ಬರೋಂಥ ಮಧ್ಯದಾರಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವ್ರು ಫೋನ್ ಮಾಡಿದಾಗ ಕೂಡಲೇ ನಮ್ಮ ಸ್ನೇಹಿತರನ್ನ ಕರ್ಕೊಂಡು ಇವತ್ತು ಮುನೇಗೌಡ ಅನ್ನೋರು ಇವತ್ತು ನನಗೂ ರಿಲೇಷನ್ ಆಗಬೇಕಾಗಿರೋಂಥವ್ರು, ನಮ್ಮ ಮಾವನ ಮಗ ಆಗ್ಬೇಕವರು. ಇವತ್ತು ಅವರು ಚಿಕ್ಕ ವಯಸ್ಸಿನಲ್ಲಿ ಈ ಒಂದು ಘಟನೆ ಆಗಿದೆ. ಈ ಒಂದು ಘಟನೆ ಇವತ್ತು ಅವರ ಕುಟುಂಬಕ್ಕೆ ಭಾಳಷ್ಟು ಒಂದು ದೊಡ್ಡ ಆಘಾತ ಆಗಿರೋದ್ರಿಂದ ಆ ಕುಟುಂಬಕ್ಕೂ ಭಗವಂತನು ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಇವತ್ತು ಈ ಒಂದು ಘಟನೆ ಇವತ್ತು ಭಾಳಷ್ಟು ನೋವಾಗಿದೆ ಇವತ್ತು ನಮಗೂ. ಇವತ್ತು ನಮ್ಮ ಸ್ನೇಹಿತರುಗಳೆಲ್ಲರೂ ಇಲ್ಲಿ ಬಂದಿದ್ದಾರೆ, ಇವತ್ತು ಕುಟುಂಬಸ್ಥರು ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ. ಮುಂದೆ ಈ ರೀತಿ ಅಪಘಾತಗಳು ಆಗೋಂಥದ್ದನ್ನ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯವರು ಭಾಳಷ್ಟು ಜವಾಬ್ದಾರಿಯಿಂದ ಇವತ್ತು ಹೆಲ್ಮೆಟ್ಟು ಕಡ್ಡಾಯ ಅಂತೇಳಿ ಒಂದು ಅಭಿಯಾನವನ್ನು ಮಾಡಿದ್ದಾರೆ. ಈಗ ನಾನು ನೋಡಿದಂಥ ಸಂದರ್ಭದಲ್ಲಿ ಡಾಕ್ಟ್ರ್ ಹೇಳ್ತಕ್ಕಂಥದ್ದು, ಇವತ್ತು ಅವ್ರು ಹೆಲ್ಮೆಟ್ ಹಾಕಿದರೆ ಅವ್ರ ಪ್ರಾಣ ಉಳಿತಾಯಿತ್ತು ಅಂತ ಈಗ ನಮ್ಮ ಡಾಕ್ಟ್ರ್ ನಮ್ಮ ಗಮನಕ್ಕೆ ತಂದಿದ್ದಾರೆ. ಮುಂದೆ ಈ ರೀತಿ ದುರ್ಘಟನೆ ಆಗದಿರ ಜವಾಬ್ದಾರಿ ಇವತ್ತು ಎಲ್ರಿಗೂ ಇರಬೇಕಂತ ನನಗೆ ಸ ಇವತ್ತು ಅವರು ಆರ್ ಟಿ ಒ ಕಚೇರಿಯಲ್ಲಿ ಕೆಲಸ ಮುಗಿಸಿ ಸುಮಾರು ಒಂದು ಏಳುವರೆ ಏಳು ಮುಕ್ಕಾಲು ಸಮಯದಲ್ಲಿ ಆಗಿರ್ತಕ್ಕಂಥ ಒಂದು ಅಪಘಾತ ಇದು. ಇವತ್ತು ಆರ್ ಟಿ ಒ ಆಫೀಸಲ್ಲಿ ಐದೂವರೆ ಆರು ಗಂಟೆ ಗಂಟೆ ಕೆಲಸ ಮಾಡ್ತಕ್ಕಂಥ ನಾವು ಗಮನಿಸ್ತಾ ಇದ್ದೀರಿ. ಅವರು ಆ ಒಂದು ಸಂದರ್ಭದಲ್ಲಿ ಇವತ್ತು ಏಳುವರೆ ಏಳು ಮುಕ್ಕಾಲಲ್ಲೇನಪ್ಪ ಏಳು ಮುಕ್ಕಾಲು ಏಳು ಮುಕ್ಕಾಲಲ್ಲಿ ಆಗಿದೆ ಇದು. ಸ್ವಲ್ಪ ಮುಂಚಿತವಾಗಿ ಐದೂವರೆ ಆರು ಗಂಟೆಗೆ ಮನೆಗೆ ಹೋಗಿದ್ರೆ ಈ ಒಂದು ಅಪಘಾತ ಆಗೋಂಥದ್ದನ್ನ ತಡಿಬೋದಾಗಿತ್ತು. ಇವತ್ತು ಅವರು ಮಕ್ಕಳು ಇವತ್ತು ಚಿಕ್ಕ ಮಕ್ ಮಗು ಒಂದು, ಇಬ್ಬರು ಮಕ್ಕಳು, ಚಿಕ್ಕ ಮಗು ಒಂದಿದೆ ಇವತ್ತು ಮನೆಯಲ್ಲಿ ಬರೋ ನನಗೆ ನಮ್ಮ ಮನೆಯವ್ರು ಹೇಳಿದರು. ಈ ಒಂದು ಘಟನೆ ಆಗಬಾರ್ದು, ಇದಕ್ಕೆಲ್ಲ ಯಾವುದೇ ರೀತಿ ಇವರಿಗೆ ಆ ಒಂದು ಕುಟುಂಬಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡಿಸ್ತಕ್ಕಂಥದ್ದು ಮತ್ತು ಆ ಕುಟುಂಬದ ಜೊತೆಲಿರ್ತಕ್ಕಂಥದ್ದು ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ.
ಒಟ್ಟಾರೆಯಾಗಿ ಚಿಕ್ಕಬಳ್ಳಾಪುರ ಪೊಲೀಸರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕೆಂದು ಆದೇಶ ಮಾಡಿ ವಿವಿಧ ರೀತಿಯಲ್ಲಿ ಆಂದೋಲನ ನಡೆಸಿದ್ರು. ಹೆಲ್ಮೆಟ್ ಧರಿಸದೆ ರೋಡ್ಗಿಳಿದವರನ್ನ ಹಿಡಿದು ದಂಡ ವಿಧಿಸಿ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರೂ ಸಹ ಇನ್ನೂ ಬುದ್ಧಿ ಕಲಿಯದ ಬೈಕ್ ಸವಾರರು ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡಿ ಅಪಘಾತ ಸಂಭವಿಸಿದಾಗ ತಲೆಗೆ ಗಂಭೀರ ಗಾಯಗಳಾಗಿ ಸಾವನ್ನಪ್ಪುತ್ತಿರುವುದು ವಿಪರ್ಯಾಸವೇ ಸರಿ. Todanahalli Ramesh, C T V news, Chikkaballapur.